ರಾಜ್ಯದಲ್ಲಿ ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಹಿಂದೂಗಳ ಭಾವನೆ ಮೇಲೆ ಪ್ರಹಾರ ಮಾಡ್ತಿರೋದು ಇದೇನು ಮೊದಲಲ್ಲ. ಮೊನ್ನೆ ಗುತ್ತಿಗೆಯಲ್ಲಿ 4% ಮೀಸಲಾತಿಯಿಂದ ಹಿಡಿದು, ವಕ್ಫಿಂದ ಹಿಡಿದು ಅನೇಕ ವಿಚಾರಗಳಲ್ಲಿ ಹಿಂದೂಗಳ ಭಾವನೆ ಮೇಲೆ ಕಾಂಗ್ರೆಸ್ ಸರ್ಕಾರ ದಬ್ಬಾಳಿಕೆ ಮಾಡ್ತಿರೋ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ನಾನು ಮಾನ್ಯ ಸಿದ್ದರಾಮಯ್ಯನವರು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮಧು ಬಂಗಾರಪ್ಪನವ್ರನ್ನ ಕೇಳ್ಕೊಳೋದಿಷ್ಟೇ, ಹಿಂದೂಗಳ ಭಾವನೆ ಮೇಲೆ ಪ್ರಹಾರ ಮಾಡಿದ್ರೆ ನೀವು ಭಸ್ಮ ಆಗೋಗ್ತೀರಿ. ಈಗ ಕೇವಲ ಹಿಂದೂಗಳ ಮೇಲೆ ಅಲ್ಲ, ಅತ್ಯಂತ ಶ್ರೇಷ್ಠ ಸಮಾಜ ಬ್ರಾಹ್ಮಣ ಸಮಾಜದ ಮೇಲೆ ತಾವು ಕೈ ಇಡಕ್ ಹೊರಟಿದ್ದೀರಿ. ಕಾಂಗ್ರೆಸ್ ಸರ್ಕಾರ ಭಸ್ಮ ಆಗೋದ್ರಲ್ಲಿ ಯಾವುದೇ ರೀತಿಯಾದಂಥ ಅನುಮಾನ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತಾ ಇದ್ದೀನಿ. ಒಬ್ಬ ವಿದ್ಯಾರ್ಥಿ ಅನೇಕ ವರ್ಷಗಳ ತಪಸ್ಸಿಂದ ಇವತ್ತು ಒಂದು CET exam ಬರೆಯಂಥ ಸಂದರ್ಭದಲ್ಲಿ ಆ ವಿದ್ಯಾರ್ಥಿಯ ಬಾಳಲ್ಲಿ ಆಟ ಆಡಿದಿರಿ. ಜನಿವಾರ ಕೇವಲ ಜನಿವಾರ ಅಲ್ಲ, ಹಿಂದೂ ಸಮಾಜದ ಮೇಲೆ ತಾವೆಲ್ಲರೂ ಕೂಡ ಏನು ಅನ್ಯಾಯ ಮಾಡ್ತಾ ಇದ್ದೀರಿ, ಅದನ್ನು ನಾವು ಖಂಡಿಸ್ತೀವಿ. ಮೊದಲನೇದು, ಶಿವಮೊಗ್ಗದಲ್ಲಿ ಆದಿಚುಂಚನಗಿರಿ ಶಾಲೆಯಲ್ಲಿ ಏನು ಆ ಒಬ್ಬ ಪ್ಯೂನಿನ ಮುಖಾಂತರ ನೀವೇನು ವಿದ್ಯಾರ್ಥಿಗಳ ಮೇಲೆ, ಹಿಂದೂಗಳ ಭಾವನೆ ಮೇಲೆ ಧಕ್ಕೆ ಆಗ್ಲಿಕ್ಕೆ ಹೇರಕ್ಕೆ ಹೊರಟಿದ್ರಿ, ಆ ಒಂದು ಪ್ಯೂನಿನ ಸಸ್ಪೆಂಡ್ ನಾವು ಕೇಳ್ತಾ ಇಲ್ಲ. ಆ ಪ್ಯೂನಿನ ಮೇಲ್ಗಡೆ ಯಾರು ಅಧಿಕಾರ ಇದ್ದಾರೆ ಅವ್ರನ್ನ ಸಸ್ಪೆಂಡ್ ಮಾಡಬೇಕು ಮೊದಲನೇದು. ಎರಡನೇದು, ಬೀದರ್ನಲ್ಲಿ ಆ ಏನು ವಿದ್ಯಾರ್ಥಿಯ ಜನಿವಾರ ತೆಗ್ಸಿದಿರಿ, ನಾವು ಮಂಗಳವಾರದವರೆಗೂ ಮಾತ್ರ ಗಡುವು ಕೊಡ್ತೀವಿ. ಆದಷ್ಟು ಬೇಗ ಆ ವಿದ್ಯಾರ್ಥಿಗೂ ಕೂಡ ಯಾವ ಸಬ್ಜೆಕ್ಟು ಆ ಒಂದು ವಿದ್ಯಾರ್ಥಿ CET exam miss ಆಗಿದೆ, ತಕ್ಷಣ ಅದಕ್ಕೂ ಕೂಡ ಸರ್ಕಾರ ಇದೇ ಸರಿ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ತಾ, ಬರುವಂಥ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಈ ರೀತಿ ಹಿಂದೂಗಳ ಭಾವನೆಗೆ ಧಕ್ಕೆ ಮಾಡಿದ್ರೆ ಇದರ ಪರಿಣಾಮ ರಾಜ್ಯ ಸರ್ಕಾರ ಇನ್ನೂ ಕೂಡ ಅನುಭವಿಸಬೇಕಾಗತ್ತೆ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಕೂಡ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.